ಇನ್ನೊಂದು ಪವಾಡ ಆಂಜನೇಯ, ಯಾಕೆಂದರೆ ಬಾಬಾನೇ ಎಲ್ಲ ಅವತಾರ ಅನ್ನೋಕ್ಕೆ ಹೇಳ್ತೀನಿ. ಇವರು ಈ ಪ್ಯಾಲೇಸ್ ಕುಟ್ಟಲ್ಲಿ ಗೌರ್ಮೆಂಟ್ ಸ್ಕೂಲ್ ಐತಲ್ಲ, ಪ್ಯಾಲೇಸ್ ಕುಟ್ಟಲ್ಲಿ ಗೌರ್ಮೆಂಟ್ ಸ್ಕೂಲು, ಹಾಂ ಗೌರ್ಮೆಂಟ್ ಸ್ಕೂಲು.
ಹಾಂ ಹಾಂ, ಅಜ್ಜಿ ಮನೆ ಆಪೋಸಿಟು.
ಆ ಗೌರ್ಮೆಂಟ್ ಸ್ಕೂಲು ಹೆಡ್ ಮೇಡಮ್ ಆಗಿದ್ದರು ಆವಾಗ, ರತ್ನಮ್ಮನೂ ಏನೋ ಇರಬೇಕು ಹೆಸರು. ಅವ್ರು ರಿಟೈರ್ಡ್ ಆಗಿಬಿಟ್ಟಿದ್ರು. ಅವರು ಹೆಡ್ ಮೇಡಮ್ ಆದಾಗ ಬಾಬನ ಹತ್ರ ಒಂದು ಸರಿ ಯಾರೋ ಕರ್ಕೊಂಬಂದಿದ್ದರು. ಆವಾಗ ದುರಾಂಕಾರದಲ್ಲಿ ಮಾತಾಡಿದರು ಅವರು, ಏನೋ ಇವರು ಹಂಗೆ ಹಿಂಗೆ ಅಂತ. ಆಮೇಲೆ ರಿಟೈರ್ಡ್ ಆದಮೇಲೆ ಬಂದರು ತಿರ್ಗಾ ಒಂದೆರಡು ಮೂರು ಸಲ ಬಂದು, ಯಾಕಂದರೆ ವಯಸ್ಸಾಗಿತ್ತು, ಅವು ಬಂದು ನಮಸ್ಕಾರ ಮಾಡೋದು ಇದು ಮಾಡಿ. ಆಮೇಲೆ ಒಂದು ದಿವಸ ಭಜನೆ ಲೇಟ್ ಆಗಿಬಿಟ್ಟಿತ್ತು, ಬಂದರು. ನಾವು ರೂಮಲ್ಲಿದ್ವಿ. ಅವ್ರಿಗೆ ಎಲ್ಲೋ ಮನೆ ದೂರ ಅಂದ್ಬಿಟ್ಟು ನಮ್ಮ ರೂಮ್ಗೆ, ಬಾಬನ ರೂಮ್ಗೆ ಬಂದರು. ಬಾಬಾ ಇವತ್ತೊಂದು ದಿವಸ ಇಲ್ಲೇ ಮಲ್ಕೊತೀನಿ ನಾನು ಅಂತಂದರು. ಆಯಿತು ತಾಯಿ ಮಲ್ಕೋ ಅಂದರು. ಆವಾಗ ನಾನು ನಮ್ಮ ಬ್ರದರು ಮಲಗಿದ್ವಿ. ಆ ತಾಯಿನೂ ಅಲ್ಲಿ ಮಲಗಿದ್ಲು. ನಾನು ಸೇವೆ ಮಾಡ್ತಾಯಿದ್ದೆ ಬಾಬನ ಪಾದ. ಆ ತಾಯಿ ಇದ್ಕೊಂಡು ನಾನು ಮಾಡ್ತೀನಿ, ನೀವು ಸ್ವಲ್ಪ ರೆಸ್ಟ್ ತೊಗೊಳ್ಳಿ ಕೂತ್ಕೊಂಡು, ಯಾಕೆಂದ್ರೆ ನನಗೆ ಸಿಗೋದೇ ಪುಣ್ಯ ಅಂತ. ಆವಾಗ ಇಷ್ಟು ಭಕ್ತಿ ಬಂದು ಹಿಂಗೆ ಕಾಲು ಎಸಗ್ತಾ ಇದ್ದಾರೆ, ಎಸಗ್ತಾ ಎಸಗ್ತಾ ಭಾಳ ಭಾಳ ಅದು ಕೈಗೆ ಸಿಕ್ಬಿಟ್ಟೈತೆ. ಹಿಂಗೆ ಏನಪ್ಪ ಇದು ಅಂತ ಭಾಳ ಮುಖ ನೋಡ್ತಾನೆ, ಆಂಜನೇಯನ ಮುಖ ಅಂತ ಚಿಟ್ ಅಂತ ಕಿರ್ಚಿಬಿಟ್ರು. ಆಮೇಲೆ ನಾನು ಯಾಕೆ ಯಾಕೆ ಅಂತಂದೆ. ಬಾಬಾ ಎದ್ದಿಲ್ಲ ಗೊತ್ತು ಬಾಬನಿಗೆ, ಇಲ್ಲ ಆಂಜನೇಯನ ರೂಪ ಆಯಿತು, ಬಾಲ ಬಂದ್ಬಿಡ್ತು, ನಂಗೆ ಕಾಲು ಸಿಗ್ತಾಯಿದ್ರೆ ಬಾಲ ಬಂದ್ಬಿಡ್ತು. ಆ ಬಾಲದ ಮೇಲೆ ಹಿಂಗೆ ಕೈ ಇಟ್ಬಿಟ್ಟೆ ನಾನು, ಏನಪ್ಪ ಇದು ಬಾಲ ಅಂದ್ಬಿಟ್ಟು ಮುಖ ನೋಡ್ತೀನಿ, ಆಂಜನೇಯನ ರೂಪ. ಆಮೇಲೆ ಅವರು ಅಷ್ಟೇ ಭಕ್ತಿ, ಹೆಡ್ ಮೇಡಮ್ ಭಕ್ತಿ ಆಯಿತು. ಆಮೇಲೆ ಇದೇ ಥರ ಲಕ್ಷ್ಮೀ ವಿದ್ಯಾಲಯ ಅಂತ ಅಲ್ಲೇ ಪ್ಯಾಲೇಸ್ ಲಾಡ್ಜಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಲಕ್ಷ್ಮೀ ವಿದ್ಯಾಲಯ ಅಂತ ಸ್ಕೂಲಿತ್ತು. 3 ಜನ ಅಕ್ಕಂದಿರು ಅವರು 3 ಜನ ನಡೆಸ್ತಾ ಇದ್ದಿದ್ದು ಲಕ್ಷ್ಮೀ ವಿದ್ಯಾಲಯ ಅಂತ. ಆ ಲಕ್ಷ್ಮೀ ವಿದ್ಯಾಲಯದಲ್ಲಿ ಅವರು ಒಳ್ಳೆ ಸ್ಕೂಲು, ಅವಾಗ ಫೇಮಸ್ಸು ಆ ಸ್ಕೂಲು, ಲಕ್ಷ್ಮೀ ವಿದ್ಯಾಲಯ ಅಂತ ಫೇಮಸ್ಸು. ಅದು 3 ಜನ ಅಕ್ಕಂದಿರು, ಆ 3 ಜನಕ್ಕೂ ಮದುವೆ ಆಗಿರಲಿಲ್ಲ. ನಡ್ಸ್ಕೊಂಡು ಹೋಗ್ತಾಯಿದ್ರು ಇದು. ಆಮೇಲೆ ಬಾಬನ ಹತ್ರ ಯಾರೋ ಹೇಳಿದ್ದಾರೆ, ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಒಳ್ಳೇದಾಗ್ತದೆ ಬನ್ನಿ ಅಂತ. ಆಮೇಲೆ ಬರೋದು ಹೋಗೋದು ಮಾಡೋರು. ಆಮೇಲೆ ಒಂದು ದಿವಸ ಬಾಬಾ ನಮಗೆ ಆಶೀರ್ವಾದ ಮಾಡಿ, ತುಂಬ ಕಷ್ಟದಲ್ಲಿದ್ದೀವಿ, ಸ್ಕೂಲು ಈಗ ಇದಾಗ್ತೈತೆ, ಸ್ವಲ್ಪ ನೀವೇ ಆಯಿತು ತಾಯಿ ಗುರುವಾರ ಬನ್ನಿ ನಿಮ್ಗೆ ಆಶೀರ್ವಾದ ಮಾಡ್ತೀನಿ ಆಯ್ತು ಬಾಬಾ, ಗುರುವಾರ ತಪ್ಪಿಸ್ಬೇಡ ತಾಯಿ. ಇಲ್ಲ ಬಾಬಾ ತಪ್ಪಿಸಲ್ಲ, ಬಂದೇ ಬರ್ತೀವಿ ಆಯಿತು ಅಂತ ಹೋದರು. ಗುರುವಾರ ಮೂವರು ಬಂದಿಲ್ಲ. ಭಜನೆ ಎಲ್ಲ ಸ್ಟಾರ್ಟ್. ಆರತಿ ಆಗುವಾಗ ಬಾಯಿಂದ ದತ್ತನ ವಿಗ್ರಹ ತೆಗೆದ್ರು ಬಾಬಾ. ದತ್ತನ ವಿಗ್ರಹ ಬಾಯಿಂದ ತೆಗೆದ್ಬಿಟ್ಟು ಆರತಿ ತಟ್ಟೆಯಲ್ಲಿ ಇಟ್ಟರು. ಆರತಿ ಆಗ್ತಾಯಿತ್ತು. ಭಕ್ತರೆಲ್ಲ ಏನು ಬಾಬಾ ದತ್ತನ ವಿಗ್ರಹ ತೆಗೆದು ತಟ್ಟೆಯಲ್ಲಿ ಇಟ್ಟವ್ರೆ, ನಮಗೆ ಕೊಡ್ಬೋದು ನಮಗೆ ಕೊಡ್ಬೋದು ಅಂತ ಎಲ್ಲರೂ ಎಲ್ಲ ಆರತಿ ಆಯಿತು, ಎಲ್ಲರೂ ನಮಸ್ಕಾರ. ಆಮೇಲೆ ಆರತಿ ತಟ್ಟೆಯಿಂದ ತೆಗೆದು ಆ ಪಕ್ಕದಲ್ಲಿ ಅವರು ಇದು ಒಂದು ಟೇಬಲ್ ಇತ್ತು, ಆ ಟೇಬಲ್ ಮೇಲೆ ಇಟ್ಟಿದ್ರು. ನಮಗೆ ಕೊಡ್ಬೋದು ಅಂತ ಎಲ್ಲ ನಮಸ್ಕಾರ, ಯಾರಿಗೂ ಕೊಟ್ಟಿಲ್ಲ. ಎಲ್ಲ ಹೋದರು. ಇದೇನಪ್ಪ ಬಾಬಾ ಯಾರಿಗೂ ಕೊಡ್ತಾರೆ, ಎಲ್ಲ ಎಲ್ಲ ನಮಸ್ಕಾರ ಮಾಡಿ ಹೋದರು. ಅದು ಹಂಗೆ ಉಳ್ಕೊಂತು. ಬಾಕ್ಲು ಹಾಕ್ಬಿಟ್ಟು ನಾವು ರಾತ್ರಿ 12:30ನೋ 1 ಗಂಟೆನೋ ಇರಬೇಕು ಆವಾಗ. ನರಸಿಂಹರಾಜು ಫಿಲಮ್ ಆ್ಯಕ್ಟ್ರು, ಅವ್ರ ಅಳಿಯ ಏನು ಮಾಡ್ದ, ಕುಡಿದ್ಬಿಟ್ಟು ಬಾಬನ ರೂಮ್ಗೆ ಬಂದ. ಕುಡಿದ್ಬಿಟ್ಟು ಅವನೇ ಬಾಬನ ಹತ್ರ ಬಂದು ಬಾಗಿಲು ತೆಗ್ದ. ತೆಗಿ ಅಂದರು ಬಾಬಾ. ತೆಗೆದ ತಕ್ಷಣ ಬಂದ ಒಳಗಡೆ, ನಮಸ್ಕಾರ ಮಾಡ್ದ, ಕೂತ್ಕೊಂಡು, ಬಾಬಾ ಇವತ್ತು ನೀವು ಆಶೀರ್ವಾದ ಮಾಡಬೇಕು, ನಾನು ಹೋಗಬೇಕು, ಇಲ್ಲಾಂದರೆ ಈ ಮೇಲಿಂದ ಬಿದ್ದು ಸತ್ತೋಗ್ತೀನಿ. ನನ್ನ ಜೀವನದಲ್ಲಿ ಅಷ್ಟು ಜಿಗುಪ್ಸೆ ಆಗ್ಬಿಟ್ಟೈತೆ, ತುಂಬ ಕಷ್ಟ ಆಗ್ಬಿಟ್ಟೈತೆ, ನನಗೆ ಬದುಕೋಕ್ಕೆ ಇಷ್ಟ ಇಲ್ಲ, ಈಗ ನೀವು ಆಶೀರ್ವಾದ ಮಾಡಬೇಕು, ಇಲ್ಲದೆ ಇಲ್ಲಪ್ಪ ಇವಾಗ ನಿಮ್ಮ ಮನಸ್ಸು ಚೆನ್ನಾಗಿಲ್ಲ, ಬೆಳಿಗ್ಗೆ ಬಾ ಹೋಗು, ಬೆಳಿಗ್ಗೆ ಬಾ. ಎಷ್ಟು ಹೇಳಿ, ಇಲ್ಲ ಬಾಬಾ ನಾನು ಹೋಗೋದೇ ಇಲ್ಲ, ಇಲ್ಲೇ ಇರ್ತೀನಿ ಎಷ್ಟೊತ್ತಾದರೂ, ಇಲ್ಲ ನಾನು ಬಿದ್ದು ಸತ್ತು ಹೋಗ್ತೀನಿ, ನನಗೆ ಹೋಗೋಕ್ಕೆ ಇಷ್ಟ ಇಲ್ಲ, ನೀವು ಆಶೀರ್ವಾದ ಆಗೋವರೆಗೂ ನಾನು ಹೋಗಲ್ಲ. ಹಠ ಹಿಡಿದು ಕೂತೇ ಬಿಟ್ಟ. ಬಾಬಾ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಆಮೇಲೆ ಆಯಿತು ಅಂದ್ಬಿಟ್ಟು ಆ ದತ್ತನ ವಿಗ್ರಹ ತೆಗೆದು, ತಗೋಪ್ಪ ಒಳ್ಳೇದಾಗ್ತದೆ ಹೋಗು ಅಂತ ಅವ್ರು ಕೊಟ್ಟು ಕಳಿಸಿದ್ರು. ಅವನು ಎತ್ಕೊಂಡು ಹೋದ ನರಸಿಂಹರಾಜ ಅಳಿಯ. ಆಮೇಲೆ ಲಕ್ಷ್ಮೀ ವಿದ್ಯಾಲಯ 3 ಜನ ಟೀಚರು ಅವರು ಆಮೇಲೆ ಬಂದರು. ಒಂದು 3-4 ದಿವಸ 5 ದಿವಸ ಆದಮೇಲೆ ಬಂದರು. ಬಾಬಾ ಆಶೀರ್ವಾದ ಮಾಡಿ ಬಾಬಾ, ಕೊಡ್ತೇ ಆಶೀರ್ವಾದ ಮಾಡ್ತೀನಿ ಅಂದ್ರಲ್ಲ, ನಾನು ಯಾವಾಗ ಬಾ ತಾಯಿ ಅಂದೆ ನಿಮಗೆ? ಅದು ಗುರುವಾರ, ಇವತ್ತು ಯಾವ ಇದು ಇನ್ನು ಸೋಮವಾರ ಏನೋ ಯಾವತ್ತು ಹೇಳಿದ್ರು. ಹಾಂ, ಗುರುವಾರ ಬನ್ನಿ ಅಂತಲ್ವ ಹೇಳಿದ್ದು, ಈಗ ಬಂದರೆ ನಿಮಗೆ ನನ್ನ ಆಶೀರ್ವಾದ ಬೇಕು ಅಂದು ನಂಬಿಕೆ, ನಿಮ್ಮ ಮಾತು ಮೇಲೆ ನಂಬಿಕೆ ಇದ್ದರೆ ಬರಬೇಕಾಯ್ತು, ನಿಮ್ಮ ಕಷ್ಟ ಪರಿಹಾರ ಬರಬೇಕಾಯ್ತು. ಇರಪ್ಪ ಬಾಬನ ಮಾತು ಕೊಟ್ಬಿಟ್ಟಿದ್ದೀವಿ ಬರ್ತೀವಿ ಅಂತ ಬಂದು ಕೇಳಬೇಕಾಯ್ತು, ಬಾಬಾ ಬರೋದಾ ಹೆಂಗೆ, ಒಳಗಡೆ ಬರೋದಾ ಇಲ್ಲ ಏನೋ ಕೇಳ್ಬೋದಾಯಿತು, ಬಂದಿಲ್ಲ. ನಿಮ್ಮ ಆಶೀರ್ವಾದ ಬೇರೆಯವ್ರಿಗೂ ಹೋಯ್ತು, ನಾನೇನು ಮಾಡಲಿ ತಾಯಿ?
ಅಂದ್ಬಿಟ್ಟು ಆಮೇಲೆ ಬಾಬಾ ಏನು ಮಾಡು, ಆಯಿತು ತಾಯಿ, ಒಳ್ಳೇದಾಗಲಿ, ಒಳ್ಳೇದಾಗ್ತದೆ, ಏನು ಚಿಂತೆ ಮಾಡಬೇಡಿ. ಆಮೇಲೆ ಅವರು ಅಷ್ಟೇ ಬರ್ತಾಯಿದ್ರು ಹೋಗ್ತಾಯಿದ್ರು. ಆಮೇಲೆ ಇದು ಎಲ್ಲರೂ ಅದೇ ಬರ್ತಾರೆ ಹೋಗ್ತಾರೆ. ಈಗ ನೋಡಿ ಎಷ್ಟು ಪವಾಡಗಳು ತೋರಿಸಿದ್ರು ಬಾಬಾ, ಎಷ್ಟು ಜನನ ಎಷ್ಟು ಲಿಮಿಟ್ ಮಾಡ್ತಾನೆ ಅಂದರೆ ಅಷ್ಟೇ.
ಕರೆಕ್ಟ್.
ಎಷ್ಟು ದಿನ ಅವರು ಆಮೇಲೆ ಕಟ್ ಮಾಡಿಬಿಡ್ತಾನೆ.
ಆಮೇಲೆ ಕಟ್ಟು.
ಭಕ್ತಿ ಕೊಡ್ತಾನೆ, ಆ ಭಕ್ತಿ ಪರೀಕ್ಷೆ ಮಾಡ್ತಾನೆ. ಫಸ್ಟ್ ಭಕ್ತಿ ಕೊಡ್ತಾನೆ ಬಾಬಾ, ಏನು ಅನ್ನೋದು ಪವಾಡ ಮಾಡಿ ತೋರಿಸ್ತಾನೆ, ಭಕ್ತಿ ಕೊಡ್ತಾನೆ, ಎಲ್ಲ ಮಾಡ್ತಾನೆ. ಆಮೇಲೆ ಪರೀಕ್ಷೆ ಮಾಡ್ತಾನೆ, ಇವನು ಇಟ್ಕೊತಾನ ಬಿಟ್ಟು ಹೋಗ್ತಾನ ಅಂತ. ಬಿಟ್ಟು ಹೋದರೆ ನೀನು ಕೆಟ್ಟೆ, ಇಟ್ಕೊಂಡ್ರೆ ನಿನಗೆ ಒಳ್ಳೆಯದು ಅಂತ. ಅದು ಅವರು ಇಟ್ಕೊಂಡವರು ಬರ್ತಾರೆ, ಒಳ್ಳೆಯದು, ಬಿಟ್ಟವರು ಹೋಗ್ತಾ ಇರ್ತಾರೆ, ಅಷ್ಟೇ ನಿನ್ನ ಕರ್ಮ ಅನುಭವಿಸ್ಕೊಳ್ಳಿ ಅಂತ ಬಿಟ್ಬಿಡ್ತಾನೆ. ಯಾಕೆಂದರೆ ನಾವು ಮಾಡಿರೋ ಕರ್ಮ ಹಿಂದೆ ಏನೇನು ಮಾಡಿರ್ತೀವೋ ಕರ್ಮ ಗೊತ್ತಿಲ್ಲ. ಆ ಕರ್ಮ ಕಲಿಬೇಕಂತ ದೇವ್ರು ಸಿಕ್ಕಿದಾಗ ಅದು ಯೂಸ್ ಮಾಡ್ಕೊಬೇಕು. ಯೂಸ್ ಮಾಡ್ಕೊಂಡೇ ಇದ್ದರೆ ಅದು ಹೋಗ್ತಾ ಇರ್ತದೆ.